ನೆನಪಿಸಬೇಕಾಗಿದೆ. ಅವರ ಕೊಟ್ಟಿರ್ತಕ್ಕಂಥ ಈ ಅನನ್ಯ ಕೊಡುಗೆಯನ್ನ ನಾವೆಲ್ಲ ಅದರ ಭಾಗಿಯಾಗಿ ಅವರು ಮಾಡಿರ್ತಕ್ಕಂಥ ತ್ಯಾಗ ಬಲಿದಾನವನ್ನ ಸ್ಮರಿಸುವುದರ ಜೊತೆಗೆ ಈ ದೇಶಕ್ಕೆ ಒಂದು ಭದ್ರ ಬುನಾದಿಯನ್ನ, ಈ ದೇಶ ಒಂದು ಯಶಸ್ವಿ ಪ್ರಜಾಪ್ರಭುತ್ವ ರಾಷ್ಟ್ರ ಮಾಡ್ಬೇಕನ್ನತಕ್ಕಂಥ ಕನಸಿನಿಂದ ಅವತ್ತೇನು ಒಂದು ಸಂವಿಧಾನವನ್ನ ರಚನೆ ಮಾಡಿದ್ರು, ಅವ್ರನ್ನ ಇವತ್ತು ನಾವು ಸ್ಮರಿಸ್ಕೋಬೇಕಾದಂತ ದಿವಸ ಇವತ್ತು. ಮಹಾತ್ಮ ಗಾಂಧೀಜಿ ಅವ್ರನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಂತ ಅನೇಕ ಯುಗ ಪುರುಷರನ್ನ, ಹುತಾತ್ಮರನ್ನ, ಈ ದೇಶ ಕಂಡ ಅಪ್ರತಿಮ ನಾಯಕರುಗಳನ್ನ ಸ್ಮರಿಸುವ ದಿವಸ ಇದು. ಅವತ್ತು ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇವತ್ತು 77 ವರ್ಷಗಳಿಂದ ನಾವೆಲ್ಲ ಸೂಕ್ಷ್ಮವಾಗಿ ತುಲನೆಯನ್ನು ಮಾಡ್ತೀವಿ ಅಂದ್ರೆ 50ರಲ್ಲಿ ಜಾರಿಗೆ ಬಂದ ಈ ಒಂದು ಸಂವಿಧಾನದ ಗಣರಾಜ್ಯೋತ್ಸವದಿಂದ ನಾವೆಲ್ಲ ಇವತ್ತು ಸ್ಮರಿಸ್ಕೋಬೇಕಾಗಿದೆ ಈ ದೇಶಕ್ಕೆ ಅವರು ಯಾವ ರೀತಿ ಭದ್ರ ಬುನಾದಿಯನ್ನು ಹಾಕಿದ್ದಾರೆ ಅಂತ ಹೇಳಿ. ಸರ್ವರಿಗೂ ಸಮಪಾಲು ಸಮಬಾಳು ಸೈದ್ಧಾಂತಿಕ ನಿಲುವುಗಳಿನೊಂದಿಗೆ ಎಲ್ಲರನ್ನ ಪ್ರೀತಿಯಿಂದ ಕರುಣೆಯಿಂದ ಕಾಣ್ತಕ್ಕಂಥ ಒಂದು ಅತ್ಯಂತ ಉತ್ಕೃಷ್ಟವಾದಂತಹ ಸಂವಿಧಾನವನ್ನ ನೀಡಿದ್ದಾರೆ. ಬಹುತೇಕ ನಮ್ಮ ದೇಶ ನಾವು ಪ್ರಶಂಸೆ ಕೊಡುದಿಲ್ಲ, ಇಡೀ ಪ್ರಪಂಚ ಇವತ್ತು ಆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಶಿಲ್ಪಿಯನ್ನ ಗೌರವಿಸ್ತಕ್ಕಂಥ ಕಾರ್ಯ ಇವತ್ತು ಪ್ರಪಂಚದಲ್ಲಿ ನಾವು ಅಲ್ಲಲ್ಲಲ್ಲೇ ಕಾಣ್ತಾ ಇರ್ತೀವಿ. ಸೊ ಅಂತ ಒಂದು ಸಂವಿಧಾನದ ದಿನವನ್ನಾಗಿ ಇವತ್ತೇನು ಸಂವಿಧಾನ ಕೊಟ್ಟಿದ್ದಾರೆ, ಅದರ ಪ್ರತಿರೂಪದಲ್ಲಿ ಇವತ್ತು ಗಣರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ 77ನೇ. ಮೊನ್ನೆ ಉಪವಿಭಾಗಾಧಿಕಾರಿಗಳು ಹೇಳಿದಾಗೆ 1947ರ ಏನು ಸ್ವಾತಂತ್ರ್ಯ ನಮಗೆ ಸಿಕ್ತು, 2047ಕ್ಕೆ 100 ವರ್ಷಕ್ಕೆ ನಾವು ತಲುಪ್ತಾ ಇದ್ದೀವಿ. 25 ವರ್ಷ ಆಗಿ 50 ವರ್ಷ ಆಗಿ ಮೊನ್ನೆ ತಾರೆ ಅಮೃತ ಮಹೋತ್ಸವನ ಕಂಡು ಇವತ್ತು ನಾವು ಶತಮಾನೋತ್ಸವಕ್ಕೆ ಸಾಗ್ತಾ ಇದ್ದೀವಿ. ಆದ್ರೆ ಒಂದು ಸಂಕಲ್ಪವನ್ನು ನಾವು ಮಾಡಬೇಕಾಗಿದೆ. ಈ ದೇಶದ 140 ಕೋಟಿ ಜನ ಈ ದೇಶದ ಭವಿಷ್ಯವನ್ನ, ಈ ದೇಶದ ಬದುಕನ್ನ ಬದಲಾವಣೆ ಮಾಡ್ತಕ್ಕಂಥ ಕಾರ್ಯಗಳನ್ನ ನಾವು ಮಾಡಬೇಕಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜನಮಾನಸದಲ್ಲಿ ಉಳಿತಕ್ಕಂಥ ಅನೇಕ ಯೋಜನೆಗಳನ್ನ ನಿರಂತರವಾಗಿ ಆಳಿರ್ತಕ್ಕಂಥ ಎಲ್ಲ ಸರ್ಕಾರಗಳು ಅನನ್ಯ ಕೊಡುಗೆಯನ್ನ ನೀಡುವುದನ್ನ ಸ್ಮರಿಸ್ಕೋಬೇಕಾಗ್ತದೆ. ಪಂಡಿತ್ ಜವಾಹರ್ಲಾಲ್ ಅವರ ನೆಹರುವಿಂದ ಪ್ರಾರಂಭಗೊಂಡು ಇವತ್ತು ಮೋದಿಯವರವರೆಗೂ ಏನು ಸರ್ಕಾರಗಳು ಬಂದಿವೆ ಈ ದೇಶದಲ್ಲಿ, ಅವ್ರದೇ ಆದಂತಹ ಅನನ್ಯ ಕೊಡುಗೆಯನ್ನ ನೀಡುವುದನ್ನ ಸ್ಮರಿಸ್ಕೋಬೇಕಾದಂತಹ ದಿವಸ ಇದು. ಅದಕ್ಕಾಗಿ ಈ ದೇಶದ ಸಾರ್ವಭೌಮತೆಯನ್ನ, ಈ ದೇಶದ ಭವಿಷ್ಯವನ್ನ ನಾವೆಲ್ಲ ಪ್ರಾಂಜ್ವಲ ಮನಸ್ಸಿನಿಂದ, ನಮ್ಮ ಅನೇಕ ವ್ಯತ್ಯಾಸಗಳನ್ನು ಬೇರೆ ಇರಲಿ, ಆದ್ರೆ ದೇಶ ಬಂತಂದ್ರೆ ಮೊದಲು ನಮ್ಮ ದೇಶ ಅಂತಕ್ಕಂಥ ದೇಶಾಭಿಮಾನದ ಬದುಕನ್ನ ನಾವೆಲ್ಲ ಬದುಕಬೇಕಾಗಿದೆ. ಇವತ್ತು ಪ್ರಪಂಚದಲ್ಲಿ ಬಹಳ ವಿಭಿನ್ನವಾಗಿರುವಂತಹ ಸ್ಥಾನದಲ್ಲಿ ನಾವೆಲ್ಲ ನಿಲ್ಲಬೇಕಾಗಿದೆ. ಅದಕ್ಕಾಗಿ ಈ ಭವ್ಯ ಭಾರತದ ಇಂಥ ಒಂದು ರಿಚ್ ಕಲ್ಚರ್ ಕಂಟ್ರಿ ಒಳಗೆ ಹುಟ್ಟುದೇ ನಮ್ಮ ಸೌಭಾಗ್ಯ ಅಂತ ಹೇಳಿ ನಾನು ತಿಳ್ಕೊಂಡಿಲ್ಲ. ನಾವೆಲ್ಲ ನೋಡ್ತಿರ್ತೀವಿ ಪ್ರಪಂಚದ ಅನೇಕ ರಾಷ್ಟ್ರಗಳನ್ನ, ಆದ್ರೆ ಬೇರೆ ರಾಷ್ಟ್ರಗಳು ಮೆಕ್ಯಾನಿಸಮ್ ಲೈಫ್ ಬದುಕ್ತಾರೆ, ಆದ್ರೆ ನಮ್ಮ ದೇಶ ಮಾತ್ರ ಭಾವನಾತ್ಮಕ ಸಂಬಂಧಗಳ ಮೇಲೆ ಬದುಕು ನಮ್ಮದಾಗಿದೆ. ಇಲ್ಲಿ ಯಾರಿಗಾದ್ರೂ ನೋವಾದ್ರೆ ಅದು ನನಗಾಗಿದೆ, ಇಲ್ಲಿ ಯಾರಿಗಾದ್ರೂ ಸಂತೋಷ ಆಗಿದ್ರೆ ಅದು ನನಗಾಗಿದೆ ಅಂತಕ್ಕಂಥ ಭಾವನೆ ಬದುಕು ಪ್ರಪಂಚದಲ್ಲಿ ಎಲ್ಲಾದ್ರೂ ಇದ್ರೆ ಅದು ನಮ್ಮ ದೇಶದಲ್ಲಿದೆ. ಅದಕ್ಕೆ ಋಷಿ ಮುನಿಗಳು, ಇದಕ್ಕೊಂದು ಪ್ರಾಚೀನ ಇತಿಹಾಸ ಇದೆ ಈ ದೇಶಕ್ಕೆ. ಅದಕ್ಕಾಗಿ ನಾವು ಈ ಪ್ರಾಂಜಲ ಮನಸ್ಸಿನಿಂದ ಈ ದೇಶದಲ್ಲಿ ಬದುಕ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಗಣರಾಜ್ಯೋತ್ಸವ ದಿನ ನಾವೆಲ್ಲ ಒಂದು ಸಂಕಲ್ಪವನ್ನು ಮಾಡೋಣ. ಇವತ್ತೇ ನೀವೆಲ್ಲ ನಾಳಿನ ಪ್ರಜೆಗಳಾಗೋರಿದ್ರೆ, ಈ ದೇಶದ ಭವಿಷ್ಯವನ್ನು ಬರೆಯೋರಿದ್ರೆ ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಇಡೀ ಈ ದೇಶದ ಭವಿಷ್ಯವನ್ನು ರೂಪಿಸುವಲ್ಲಿ ನಿಮ್ಮ ಹೆಚ್ಚಿನ ಕಳಕಳಿಯಿಂದ ಶ್ರಮಿಸ್ತಕ್ಕಂಥ ಪ್ರಯತ್ನ ನಿಮ್ಮೆಲ್ಲರದಾಗಿರ್ಲಿ ಅಂತಕ್ಕಂಥ ಮಾತನ್ನ ಹೇಳಿ, ಇನ್ನೊಮ್ಮೆ ಈ ಪ್ರದೇಶದ ಜನ ಸಾರ್ವಭೌಮತೆಯಿಂದ ಅಭಿವೃದ್ಧಿಯ ದಿಕ್ಕು ದಸೆಯನ್ನು ಬದಲಾವಣೆ ಮಾಡಿರ್ತಕ್ಕಂಥ ಅನೇಕ ಕಾಲಘಟ್ಟಗಳಲ್ಲಿ ನಾವೆಲ್ಲ ಸಾಗ್ತಾ ಬಂದಿದ್ದೀವಿ. ವಿಶೇಷವಾಗಿ ಕರ್ನಾಟಕ ಭಾರತದ ಭೂಪಟದಲ್ಲಿ ಒಂದು ವಿಭಿನ್ನವಾದಂತಹ ರಾಜ್ಯ ಇದೆ. ಈ ರಾಜ್ಯಕ್ಕೆ ತನ್ನದೇ ಆದಂತಹ ಒಂದು ಇತಿಹಾಸ ಇದೆ. ಕರ್ನಾಟಕ ದೇಶವನ್ನ ಕಟ್ಟುವಲ್ಲಿ ತನ್ನದೇ ಆದಂತಹ ಕೊಡುಗೆಯನ್ನ ನೀಡುವುದನ್ನ ನಾವೆಲ್ಲ ಸ್ಮರಿಸ್ಕೋಬೇಕಾಗ್ತದೆ. ಈ ಅನನ್ಯ ಕರ್ನಾಟಕವನ್ನ ಮುನ್ನಡೆಸಿರ್ತಕ್ಕಂಥ ಎಲ್ಲ ಆ ದಿಗ್ಗಜರನ್ನ ಸ್ಮರಿಸ್ತಕ್ಕಂಥ ದಿವಸ ಇದು. ದಿವಂಗತ ದೇವರಾಜ ಅರಸು ಅವ್ರನ್ನ ನಾವ್ ಯಾಕೆ ಅತ್ಯಂತ ಹೃದಯದಿಂದ ಈ ರಾಜ್ಯದಲ್ಲಿ ಸ್ಮರಿಸ್ಕೋತೀವಿ ಅಂದ್ರೆ, ಇಡೀ ರಾಜ್ಯಕ್ಕೆ ಒಂದು ವಿಶೇಷವಾದಂತಹ ಮೆರುಗನ್ನ ಇಡೀ ದೇಶ ಕರ್ನಾಟಕ ಕಡೆ ತಿರುಗಿ ನೋಡ್ಬೇಕು ಅಂತಕ್ಕಂಥ ಸಾಮಾಜಿಕ ಬದ್ಧತೆಯನ್ನ ಏನು ನಿರ್ವಹಿಸಿಕೊಟ್ಟಿದ್ರು, ಅದಕ್ಕಾಗಿ ದೇವರಾಜ ಅರಸು ಅವ್ರನ್ನ ನಾವೆಲ್ಲ ಇವತ್ತು ಸ್ಮರಿಸ್ಕೋಬೇಕಾಗ್ತದೆ. ಅಂತ ಅನೇಕ ಇವತ್ತು ಮೌಲ್ಯಾಧಾರಿತವಾದಂತ ರಾಜಕಾರಣ ನಮ್ಮ ನಾಡಿನಲ್ಲಿ ನೋಡಿದ್ಯೋ. ರಾಮಕೃಷ್ಣ ಹೆಗಡೆ ಅಂತ ಒಬ್ಬ ಮೇಧಾವಿ ಈ ರಾಜ್ಯಕ್ಕೆ ಒಂದು ಹೊಸ ಸ್ಫೂರ್ತಿಯನ್ನ, ಹೊಸ ಸ್ಪರ್ಶವನ್ನು ನೀಡುವುದನ್ನ ಸ್ಮರಿಸ್ತಕ್ಕಂಥ ದಿವಸ ಇದು. ಅದಕ್ಕಾಗಿ ಇಂಥ ಅನೇಕ ಮೇಧಾವಿಗಳು ಕರ್ನಾಟಕವನ್ನ, ನಿಜಲಿಂಗಪ್ಪ ಅಂತ ಒಬ್ಬ ಹೃದಯ ಸ್ಪರ್ಶಿ ರಾಜಕಾರಣಿ ಈ ದೇಶದ ಭವಿಷ್ಯ ರೂಪಿಸುವಲ್ಲಿ ಕರ್ನಾಟಕದ ಅನನ್ಯ ಕೊಡುಗೆಯನ್ನ ನೀಡುವುದನ್ನ ಸ್ಮರಿಸ್ಕೋಬೇಕಾಗ್ತದೆ. ಹಾಗೆ ಇವತ್ತಿನವರೆಗೂ ಸಹಿತ ಆಳಿರ್ತಕ್ಕಂಥ ಎಲ್ಲ ಮುಖ್ಯಮಂತ್ರಿಗಳು ತಮ್ಮದೇ ಆದಂತಹ ಅನನ್ಯ ಕೊಡುಗೆಯನ್ನ ನೀಡಿದ್ದಾರೆ. ಇವತ್ತಿನ ನಮ್ಮ ಮುಖ್ಯಮಂತ್ರಿಗಳು ಸಹಿತ ಈ ರಾಜ್ಯದ ಸುಭಿಕ್ಷೆಗಾಗಿ ಅನೇಕ ಯೋಜನೆಗಳನ್ನ ಹಿಂದೆ ಭಾಗ್ಯಗಳ ಜೊತೆಗೆ ಇವತ್ತು ಗ್ಯಾರಂಟಿಗಳ ಜೊತೆಗೆ ಈ ರಾಜ್ಯದ ಸಮಗ್ರ ಅಭಿವೃದ್ಧಿಯಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡಿದ್ದಾರೆ. ಅಂತವರೆಲ್ಲರ ನೇತೃತ್ವದಲ್ಲಿ ಈ ಕರ್ನಾಟಕ ಸುಭಿಕ್ಷೆಯಾಗಿ ಹೋಗ್ಲಿ ಅಂತ ಹೇಳಿ ನಾನು ಆಶಿಸಿ, ಹಾಗೆ ಬಿಜಾಪುರ ಜಿಲ್ಲೆ.